ನಿಸರ್ಗದ ಕಪ್ಪು ಸುಂದರಿಯ ಹಗರಣ, ಶಾಸಕಿಯ ಕೈವಾಡದ ಶಂಕೆ. ಕೆ ಜಿ ಎಫ್ ನಿಸರ್ಗದತ್ತವಾಗಿ ಮಾನವ ಸಂಕುಲಕ್ಕೆ ಬಳುವಳಿಯಾಗಿ ಬಂದ ಕಪ್ಪು ಸುಂದರಿಯಂತೆ ಕಂಗೊಳಿಸುವ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಕಲ್ಲು ಬಂಡೆಯನ್ನ ಸಿಡಿ ಮದ್ದುಗಳಿಂದ ಸಿಡಿಸಿ ಅಕ್ರಮವಾಗಿ ಹೊರ ರಾಜ್ಯಗಳಿಗೆ ಸಾಗಾಣಿಕೆ ಮಾಡಲಾಗುತ್ತಿದೆ. ಇದನ್ನ ತಡೆಗಟ್ಟಬೇಕಾದ ತಾಲೂಕು ಆಡಳಿತ, ಜಿಲ್ಲಾಡಳಿತ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಕಣ್ಣಿದ್ದು ಕುರುಡರಂತೆ ವರ್ತಿಸುತ್ತಿರುವುದು ಸಮಂಜಸವಲ್ಲ ಎಂದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಿ ಚಿಕ್ಕನಾರಾಯಣ ಗುಡುಗಿದರು. ತಾಲೂಕಿನ ಎನ್ಜಿ ಹುಲ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಲಜೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂರರಲ್ಲಿ ಶಾಸಕಿ ರೂಪಕಲಾ ಅವರ ಆಪ್ತ ದಶರಥ್ ರೆಡ್ಡಿ ಅಲಿಯಾಸ್ ಅಯ್ಯಪ್ಪ ಎಂಬುವವರು ಎಪಿಎಂಸಿ ಮಾರುಕಟ್ಟೆಗೆಂದು ಮೀಸಲಿಟ್ಟ ಸ್ಥಳದಲ್ಲಿರುವ ಬೃಹದಾಕಾರದ ಕಪ್ಪು ಬಂಡೆಗಳ ಜರಿಯನ್ನ ಸಿಡಿಸಿ ಕರ್ನಾಟಕ, ತಮಿಳುನಾಡು, ಆಂಧ್ರ, ತೆಲಂಗಾಣ ಹಲವಾರು ರಾಜ್ಯಗಳಿಗೆ ಸಾಗಿಸುತ್ತಿದ್ದಾರೆ ಎಂದು ಗಂಭೀರವಾಗಿ ಆರೋಪಿಸಿದರು.
ರೂಪಾ ಶಶಿಧರ್ ಅವರಿಗೆ, ರೂಪಾ ರೌಡಿ ಶಾಸಕಿ ರೂಪಾ ಶಶಿಧರ್ ಅವರಿಗೆ, ರೂಪಾ ರೂಪಾ ಶಶಿಧರ್ ಅವರಿಗೆ, ಕೆ ಜಿ ಎಫ್ ಮೀಸಲು ಕ್ಷೇತ್ರದ ರೂಪಾ ಶಶಿಧರ್ ಅವರಿಗೆ, ಅವರ ಶಾಸಕತ್ವಕ್ಕೆ, ಅವರ ಗೂಢ ವರ್ತನೆಗೆ. ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಮೊದಲಿಗೆ ನನ್ನ ಹೋರಾಟದ ಹಾದಿಯಾದಂಥ, ನನ್ನ ಹೋರಾಟದ ಬೆಳಕಾಗಿರ್ತಕ್ಕಂಥ ನನ್ನ ಗುರುಗಳಾದಂಥ ದಿವಂಗತ ಶ್ರೀ ಆಯುಷ್ಮಾನ್ ಜಿಗಣಿ ಶಂಕರಣ್ಣನವರ ಪಾದಕಮಲಗಳಿಗೆ ಈ ಸಂದರ್ಭದಲ್ಲಿ ನಾನು ಅಭೂತವಾದಂತಹ ಜೈ ಭೀಮ್ ನಮನಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಪತ್ರಿಕೆ ಹೇಳಿಕೆಯ ಒಂದು ಇಂದಿನ ಪತ್ರಿಕೆ ಹೇಳಿಕೆಯನ್ನು ನಾನು ಇದೇ ಸ್ಥಳದಲ್ಲಿ ಒಂದು ಪತ್ರಿಕೆ ಹೇಳಿಕೆಯನ್ನು ನಾನು ಕೊಟ್ಟು ಬಹಿರಂಗಪಡಿಸ್ತೇನೆ. ಕೆ ಜಿ ಎಫ್ ತಾಲೂಕಿನ ಎನ್ ಜಿ ಹುಲ್ಕೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಂತ ಬಲಜೇನ್ ಬಳಜೇನಹಳ್ಳಿ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ಮೂರರಲ್ಲಿ ನಲವತ್ತು ಎಕರೆ ಭೂ ಸರ್ಕಾರಿ ಗೋಮಾಳವನ್ನು ಇರ್ತಕ್ಕಂಥದ್ದು. ಆ ಗೋಮಾಳವನ್ನು ಕೆ ಜಿ ಎಫ್ ತಾಲೂಕಿಗೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯನ್ನು ನಿರ್ಮಾಣ ಮಾಡ್ಬೇಕಂತ ಹೇಳ್ಬಿಟ್ಟು ತೀರ್ಮಾನಿಸಿ ಇಲ್ಲಿ ಇರ್ತಕ್ಕಂಥ ಕಪ್ಪು ಕಲ್ಲಿನ ಒಂದು ಖನಿಜ, ನೈಸರ್ಗಿಕ ಖನಿಜ ಸಂಪನ್ಮೂಲಗಳಿರ್ತಕ್ಕಂಥ ಸ್ಥಳವನ್ನೇ ಆಯ್ಕೆ ಮಾಡಿಕೊಂಡು ಇಲ್ಲಿ ಉದ್ದೇಶಪೂರ್ವಕವಾಗಿ ಇಲ್ಲಿರ್ತಕ್ಕಂಥ ಖನಿಜ ಸಂಪನ್ಮೂಲಗಳನ್ನ ಕೊಳ್ಳೆ ಹೊಡೆಯಲಿಕ್ಕೆ ಪ್ರಯತ್ನ ಪಟ್ಟಿರ್ತಕ್ಕಂಥದ್ದು. ಈ ಒಂದು ವಿಚಾರವಾಗಿ ನಾವು ಈಗಾಗಲೇ ಸಂಬಂಧಪಟ್ಟಂತ ಶಾಸಕರ ಗಮನಕ್ಕೆ ಬರುವಂತ ರೀತಿಯಲ್ಲಿ ನಾನು ಒಂದು ಮಾ ಒಂದು ಪತ್ರಿಕೆ ಹೇಳಿಕೆಯನ್ನು ಕೊಟ್ಟಿದ್ದೀವಿ. ಈ ಒಂದು ಸ್ಥಳವನ್ನೇ ನಿಗದಿಪಡಿಸಿ ಇಲ್ಲಿರ್ತಕ್ಕಂಥ ನೈಸರ್ಗಿಕ ಖನಿಜ ಸಂಪನ್ಮೂಲಗಳನ್ನ ಕೊಳ್ಳೆ ಹೊಡೆಯಲಿಕ್ಕೆ ಪ್ರಯತ್ನ ಪಟ್ಟು ಬೇರೆ ಕೆ ಜಿ ಎಫ್ ತಾಲೂಕು ಸುತ್ತಮುತ್ತಲೂ ಕೆ ಜಿ ಎಫ್ನಲ್ಲೇ ಇದೆ. ಕೆ ಜಿ ಎಫ್ನಲ್ಲಿ ಕಾಮಸಮುದ್ರ ಆಸುಪಾಸಿನಲ್ಲಿರ್ತಕ್ಕಂಥ ಎಷ್ಟೋ ಗೋಮಾಳ ಇದೆ. ಆದರೆ ಅಂತಹ ಜಾಗಗಳನ್ನೆಲ್ಲ ಹೊರತುಪಡಿಸಿ ಇಲ್ಲೇ ಈ ಒಂದು ಕಪ್ಪು ಕಲ್ಲಿನ ಖನಿಜ ಸಂಪನ್ಮೂಲಗಳಿದೆ. ಇದನ್ನು ಸಮತಟ್ಟಾದ ಪ್ರದೇಶವನ್ನು ನಾವು ಮಾಡಿ ಇಲ್ಲಿರ್ತಕ್ಕಂಥ ಖನಿಜ ಸಂಪನ್ಮೂಲಗಳನ್ನು ಮತ್ತು ನೈಸರ್ಗಿಕವಾಗಿರ್ತಕ್ಕಂಥ ನೈಸರ್ಗಿಕವಾಗಿ ಸಿಗುವಂಥ ಎಲ್ಲ ಖನಿಜ ಸಂಪನ್ಮೂಲಗಳನ್ನು ನಾವು ಇದು ಬೇರೆ ದೇಶಗಳಿಗೆ ರಫ್ತು ಮಾಡಿ ಅದರಿಂದ ಬರತಕ್ಕಂಥ ಹಣ ಹಣವನ್ನೆಲ್ಲ ನಾವೇ ಹಂಚಿಕೆ ಮಾಡಿಕೊಳ್ಳುವಂಥ ಒಂದು ಉದ್ದೇಶ ಮತ್ತು ಮನಸ್ಸು ಮಾಡಿ ಮನಸ್ಸನ್ನು ಮಾಡಿ ಇದು ಸಂಬಂಧಪಟ್ಟಂತ ರೂಪಾ ಶಶಿಕಲಾ ರೂಪಾ ಶಶಿಧರ್ ಅವರ ಆಪ್ತ ಬಂಟನಾದ ದಶರಥ ರೆಡ್ಡಿರವರು ಇದು ಬೇರೆ ದೇಶಗಳಿಗೆ, ಬೇರೆ ರಾಜ್ಯಗಳಿಗೆ ಬೇರೆ ರಾಜ್ಯಗಳಿಗೆ ರಫ್ತು ಮಾಡುವಂಥ ರೀತಿಯಲ್ಲಿ ಮತ್ತು ರಫ್ತು ಮಾಡಿ ಕೋಟ್ಯಾಂತರ ರೂಪಾಯಿಗಳನ್ನ ವಂಚಿಸಿ ಸರ್ಕಾರಕ್ಕೆ ವಂಚನೆ ಮಾಡಿದ್ದಾರೆ. ಈ ಒಂದು ವಂಚನೆಯನ್ನ ನಾವು ಮುಂದಿನ ದಿನಗಳಲ್ಲಿ ನಾವು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರಿಗೆ ನಾವು ಒಂದು ಮನವಿಗಳನ್ನು ಕೊಟ್ಟು ಮತ್ತು ವಿಡಿಯೋ ಚಿತ್ರೀಕರಣಗಳನ್ನು ಕೊಟ್ಟು ಮತ್ತು ಖನಿಜ ಸಂಪನ್ಮೂಲಗಳ ಒಂದು ಛಾಯಾಚಿತ್ರಗಳನ್ನು ಅವರಿಗೆ ಒಂದು ದೂರಿನ ಮೂಲಕ ನಾವು ನೀಡಿ ಮುಂದಿನ ದಿನಗಳಲ್ಲಿ ಇದನ್ನ ಅತಿ ಶೀಘ್ರವಾಗಿ ಕೆಲವೇ ದಿನಗಳಲ್ಲಿ ಇದನ್ನ ಖನಿಜ ಸಂಪನ್ಮೂಲಗಳನ್ನ ನೀವು ಮಾಡಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯನ್ನು ನಿರ್ಮಾಣ ಮಾಡಿ. ನಾವು ಬೇಡ ಅಂತಿಲ್ಲ, ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳು ಬೇಜಾನಾಗಿದೆ. ಇಲ್ಲ ಅದೇ ರೀತಿ ನೀವು ಇಲ್ಲೇ ಮಾಡ್ಬೇಕಂತ ಹೇಳಿದ್ರೆ ಇದನ್ನು ಸಂಬಂಧಪಟ್ಟಂತ ಸರ್ಕಾರಕ್ಕೆ ನೀವು ಮುಟ್ಟುಗೋಲು ಹಾಕೋ ರೀತಿಯಲ್ಲಾಗ್ಲಿ, ಸರ್ಕಾರಕ್ಕೆ ಒಪ್ಪಿಸೋ ರೀತಿಯಲ್ಲಾದ್ರೂ ಆಗಲಿ ಮಾಡಿ ಮುಂದಿನ ಕಾರ್ಯಕ್ರಮಗಳನ್ನು ನೀವು ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ಮಾಡ್ಲಿಕ್ಕೆ ನಾವು ನಮ್ದು ಯಾವುದೇ ಅಭ್ಯಂತರ ಇಲ್ಲ. ಆದರೆ ಸರ್ಕಾರ ಮುಟ್ಟುಗೋಲು ಹಾಕಲಿ, ಇಲ್ಲ ಸರ್ಕಾರ ಇದು ವಶಕ್ಕೆ ತಗೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ. ನನ್ನ ಅಚಾನಕ್ ನಾವು ವಿಕೋಟೆಯಿಂದ ಬರುವಂತ ಸಂದರ್ಭದಲ್ಲಿ ಈ ಬಂಗಾರಪೇಟೆ, ಈ ಕೆ ಜಿ ಎಫ್ ತಾಲೂಕಿನ ಮೀಸಲು ಕ್ಷೇತ್ರವಾಗಿರ್ತಕ್ಕಂಥ, ಅದು ಮೀಸಲು ಮೀಸಲಾತಿಡಿಯಲ್ಲಿ ಗೆದ್ದಿರ್ತಕ್ಕಂಥ ಒಬ್ಬ ಶಾಸಕಿ ಒಬ್ಬ ಶಾಸಕಿ ರೂಪಾ ಕಲಾ, ರೂಪಾ ಶಶಿಧರ್ ಎಂಬುವರು ನನ್ನ ಮತ್ತು ಅವರ ಮಧ್ಯೆ ಮಾತಿನ ಚಕಮಕಿ ನಡೆದು ವಾದ ವಿವಾದಗಳಾಗುವಂಥ ಸಂದರ್ಭದಲ್ಲಿ ದಲಿತ ಸಂಘಟನೆಕಾರರನ್ನ ಮತ್ತು ದಲಿತ ಜನ ಸಮುದಾಯವನ್ನ ಹೀಯಾಳಿಸಿ ಮಾತನಾಡುವಂಥದ್ದನ್ನ ಮತ್ತು ಕಡೆಗಣಿಸಿ ಮಾತನಾಡಿರ್ತಕ್ಕಂಥ ರೂಪಾ ಶಶಿಕಲರವರಿಗೆ ನಾನು ಧಿಕ್ಕರಿಸ್ತಾ ಇದ್ದೀನಿ. ಅವರ ಗೂಂಡಾವರ್ತನೆಗೆ ಧಿಕ್ಕಾರ ಮಾಡ್ತಾ ಇದ್ದೀನಿ. ರೂಪಾ ಶಶಿಕಲರವರೇ, ರೂಪಾ ಶಶಿಧರ್ ಅವರೇ, ಮೀಸಲಾತಡಿಯಲ್ಲಿ ಗೆದ್ದಿದ್ದೀನಿ ಅನ್ನುವಂಥದ್ದನ್ನ ಮರೆತು ನಿನ್ನ ದುರಂಕಾರ ಮತ್ತು ದುರ್ನಡತೆಯಿಂದ ನೀನು ದಲಿತ ಸಮುದಾಯವನ್ನು ಕಡೆಗಣಿಸಿ ಮಾತನಾಡಿರ್ತಕ್ಕಂಥ ವಿಡಿಯೋ ಚಿತ್ರೀಕರಣಗಳನ್ನು ಬಳಿ ಇದೆ. ನನ್ನ ನಿನ್ನೆ ನಿನ್ನ ನನ್ನ ಮಧ್ಯೆ ನಡೆದಿರ್ತಕ್ಕಂಥ ವಾದ ವಿವಾದಗಳ ವಿಡಿಯೋ ಚಿತ್ರೀಕರಣ ನನ್ನ ಬಳಿ ಇದೆ. ಸಮಯ ಬಂದಾಗ ನಿನ್ನ ವಿರುದ್ಧ ಬಹಿರಂಗವಾಗಿ ನಾನು ವಿಡಿಯೋ ಚಿತ್ರೀಕರಣ ಮಾಡಿ ಮುಂದಿನ ಚುನಾವಣೆಗಳಲ್ಲಿ ಯಾವ ರೀತಿ ನಿನ್ನ ವಿರುದ್ಧ ಭುಗಿಲೆದ್ದಬೇಕನ್ನುವಂಥದ್ದನ್ನು ನಾನು ಈಗಾಗಲೇ ನಾನು ಆ ವಿಡಿಯೋ ಚಿತ್ರೀಕರಣವನ್ನ ಬಹಿರಂಗಪಡಿಸ್ತೀನಿ. ಜೊತೆಗೆ ನೀನು ಏನ್ ಹೇಳಿದೆ, ನಾಚಿಕೆ ಆಗ್ಬೇಕು ದಲಿತರಿಗೆ ಅಂತ ಹೇಳ್ಬಿಟ್ಟಿದ್ದೆ. ನಿನಗೆ ನಾಚಿಕೆ ಆಗ್ಬೇಕು, ಒಂದು ದಲಿತ ಸಮುದಾಯದಲ್ಲಿ ಹುಟ್ಟಿ ನಿನಗೆ ನಾಚಿಕೆ ಆಗ್ಬೇಕು. ನಾನು ಎಂದಾದ್ರೂ ನಿಮ್ಮ ಹತ್ರ ಅಂಗಲಾಚಿ ಬೇಡಿದ್ವಾ? ಒಂದು ಏನಾದ್ರು ಒಂದು ಬಿಡಿಕಾಸು ಮೇಲೆ ಇದು ಥು, ನಿನಗೆ ನಾಚಿಕೆ ಆಗ್ಬೇಕು. ನಮಗೆ ಯಾಕೆ ನಾಚಿಕೆ ಆಗ್ಬೇಕು? ಅಧಿಕಾರಿ ವರ್ಗದವರು ಮಾತಾಡೋದು ಯಾವ ಯಾವ ಶೈಲಿ ಇತ್ತು, ನೀನು ಯಾವ ರೀತಿ ಮಾತಾಡ್ದೆ ನೀನು? ಹ ಏನು ನೀವು ಯಾರೇ ಯಾರೇ ನೀವು ಅಂತ ಕೇಳದಂತ ನೀವ್ಯಾರು? ರಾಜಕಾರಣ ಗೊತ್ತಾ ನಿನಗೆ? ಮೂವತ್ತೆರಡು ವರ್ಷಗಳ ಹೋರಾಟದ ಇತಿಹಾಸ ದಿನಗಳನ್ನು ನನ್ನ ಗುರುಗಳು ಕಳ್ಸಿಕೊಡ್ತಕ್ಕಂಥ ಜಿಗಣಿ ಶಂಕರಣ್ಣವರ ಶಿಷ್ಯನಾಗಿ ಆ ಕೆಚ್ಚಿನ ಕಿಡಿಯಾಗಿ ಹೊರಗಡೆ ಬಂದು ಹೋರಾಟಗಳು ಮಾಡ್ತಾ ಇದ್ದೀನಿ. ನಿನ್ನ ಹತ್ರ ಭಿಕ್ಷೆ ಬೇಡಿದ್ವ, ನೀನು ಅಂಗಲಾಚಿ ಬೇಡಿದ್ಯಾ? ಅಮ್ಮ, ಅಣ್ಣ, ಅಕ್ಕ, ತಮ್ಮ ಅಂತೇಳಿ ಅಂಗಲಾಚಿ ಬೇಡಿ ಮತಗಳನ್ನು ಪಡೆದು ನಮ್ಮ ಭಿಕ್ಷೆಯ ಮತಗಳಿಂದ ಗೆದ್ದು ದುರಂಕಾರದಿಂದ ವರ್ತನೆ ಮಾಡತಕ್ಕಂಥ ಶಾಸಕ.